ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಏರ್ಪಡಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಹಿತೈಷಿಗಳು, ನಮ್ಮ ಕೋಚಿಮೂಲ್ನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಆತ್ಮೀಯರಾದಂಥ ನಾಗರಾಜನವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಹಿರಿಯರು, ನನಗೆ ತಂದೆ ಸಮಾನರಾದಂಥ ಮುನ್ಸಾಮ್ ಗೌಡ್ರೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನನ್ನ ಆತ್ಮೀಯರು, ನನ್ನ ಹಿತೈಷಿಗಳು, ನಮ್ಮ ಪಕ್ಷದ ನಿಷ್ಠಾವಂತ ನಾಯಕರು ಮತ್ತು ಸಮಾಜ ಸೇವಕರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ, ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಾರಾಯಣಸ್ವಾಮಿ ಅವರೇ, ಈ ಸಂಘದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ಶಂಕರಣ್ಣವರೇ, ಮತ್ತು ನಾವೆಲ್ಲರೂ ಕೂಡ ಬಹಳ ಒಡನಾಟ ಇಟ್ಕೊಂಡಿರ್ತಕ್ಕಂಥ ನಮ್ಮ ಚಿನ್ನಪ್ಪ ಅವರು, ನಾನು, ಅವ್ರ ತಾಯಿ, ನಾನು ಒಂದೇ ಸಲ ತಾಲೂಕ್ ಪಂಚಾಯತಿ ಸದಸ್ಯರಾಗಿ, ಅವ್ರ ತಾಯಿಯನ್ನು ಕೂಡ ನಾನು ಅಧ್ಯಕ್ಷ ಆಗಿದ್ದೆ, ಅವ್ರ ತಾಯಿಯು ಕೂಡ ಅಧ್ಯಕ್ಷ ಆಗಿದ್ರು. ನನಗೆ ತುಂಬ ಆತ್ಮೀಯರಾದಂಥ ಚಿನ್ನಪ್ಪನವರೇ, ನಮ್ಮ ಕಿರಣ್ ಸಾರ್ ಅವರೇ, ಆತ್ಮೀಯರಾದಂಥ ವೆಂಕಟರಮಣಪ್ಪನವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರೇ ಮತ್ತು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ನಿನ್ನೆಯಿಂದ ಸುಮಾರು ವಾರ್ಷಿಕ ಮಹಾಸಭೆಗಳನ್ನ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜನವರ ಜೊತೆ ನಡೆಸ್ಕೊಂಡು ಬರ್ತಾ ಇದೆ. ಬಹುಶಃ ಈ ಒಂದು ಡೈರಿ ಕ್ಷೇತ್ರ ಏನಿದೆ, ಇದು ರೈತರಿಗೆ ಒಂದು ಜೀವನಾಡಿ. ಸಂಕಷ್ಟದಲ್ಲಿರ್ತಕ್ಕಂಥ ರೈತ, ಇವತ್ತು ರೈತನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಳ್ಳೆ ಬೆಳೆ ಬಂದ್ರೆ ಬೆಲೆ ಇರಲ್ಲ, ಬೆಲೆ ಇದ್ದಂತ ಸಂದರ್ಭದಲ್ಲಿ ಬೆಳೆ ಇರಲ್ಲ, ಸಾಲ ಸೋಲ ಮಾಡಿ ಬಹಳಷ್ಟು ಕಷ್ಟದಲ್ಲಿರ್ತಕ್ಕಂಥವನು ರೈತ. ಇಂಥ ಕಷ್ಟದಲ್ಲಿರ್ತಕ್ಕಂಥ ರೈತರನ್ನ ಬೆಂತಟ್ಟಿ ಅವರ ಒಂದು ಕಷ್ಟಗಳಲ್ಲಿ ಬಹಳ ಸಹಾಯ ಆಗ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರ ಏನೋ ಇದ್ರೆ ಈ ಒಂದು ಹೈನುಗಾರಿಕೆ ಕ್ಷೇತ್ರ. ಅದಕ್ಕೆ ರೈತರ ಒಂದು ಜೀವನಾಡಿ. ಈ ಒಂದು ಕ್ಷೇತ್ರಗಳು ಒಳ್ಳೆಯ ರೀತಿಯಲ್ಲಿ ಸಾಗಬೇಕಾದ್ರೂ ಕೂಡ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥವರು ಕೂಡ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ನಾಗರಾಜಣ್ಣವರು ಸತತ 3 ಬಾರಿ ಅವರು ನಿರ್ದೇಶಕರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿರ್ತಕ್ಕಂಥವ್ರು. ಬಹಳ ಹತ್ತಿರದಿಂದ ನಾವು ನೋಡಿರ್ತಕ್ಕಂಥವ್ರು ನಾವು ನಾಗರಾಜಣ್ಣವರು. ಯಾರೇ ರೈತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೊತ್ಕೊಂಡು ಅವರ ಕಚೇರಿಗೆ ಬಂದಾಗ ಅವರನ್ನ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿ ಆ ಸಂಬಂಧಪಟ್ಟಂತ ಅಧಿಕಾರಿಯನ್ನ ಕರೆಸ್ಕೊಂಡು ಅವ್ರಿಗೆ ಏನ್ ಮಾಡ್ಬೇಕು, ಅದನ್ನ ಯಾವ ರೀತಿ ನಿಭಾಯಿಸ್ಬೇಕು ಅಂತ ಹೇಳಿ ಅವ್ರಿಗೆ ಅಲ್ಲೇ ತಕ್ಷಣ ಸ್ಥಳದಲ್ಲೇ ಒಂದು ಪರಿಹಾರವನ್ನು ಕಂಡುಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇವತ್ತು ಅವ್ರದ್ದೊಂದು ಏನಿದೆ ಅಂತ ಹೇಳಿದ್ರೆ, ಅವರ ಭಾವನೆ ಏನಿದೆ ಅಂತ ಹೇಳಿದ್ರೆ, ಬಹಳಷ್ಟು ಡೈರಿಗಳು ನಿಂತೋಗಿತ್ತು, ಅದನ್ನು ಪುನಶ್ಚೇತನಗೊಳಿಸಿದ್ರು, ಪುನರ್ ಪ್ರಾರಂಭಗೊಳಿಸಿದ್ರು. ಯಾಕೆ ಗೊತ್ತಾ? ಆ ಡೈರಿಗಳಿಂದ ಬಹಳಷ್ಟು ಕುಟುಂಬಗಳು ಬದುಕ್ತಾ ಇದೆ. ಆ ನಿಂತೋಗಿರ್ತಕ್ಕಂಥ ಡೈರಿಗಳನ್ನ ಮತ್ತೆ ಪುನಶ್ಚೇತನಗೊಳಿಸಿ ಅದಕ್ಕೆ ಒಂದು ಜೀವ ತುಂಬಿದ್ರೆ ಅಲ್ಲಿನ ನನ್ನ ರೈತಾಪಿ ವರ್ಗ, ಅಲ್ಲಿನ ನನ್ನ ರೈತರಿಗೆ ಅದು ಅನುಕೂಲ ಆಗ್ತದೆ. ಅದನ್ನ ಅನುಕೂಲ ಆಗ್ಬೇಕು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆ ಊರಿಗೆ ಹೋಗಿ ಅದನ್ನ ಬಗೆಹರಿಸಿ ಅಲ್ಲೇ ಆ ಒಂದು ಸ್ಥಳದಲ್ಲಿ ಪರಿಹಾರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಹೆಣ್ಣು ಮಕ್ಕಳ ಒಂದು ಸಬಲೀಕರಣದ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಇವತ್ತು ತಾಲೂಕಲ್ಲಿ ಅನೇಕ ರೀತಿಯ ಒಂದು ಮಹಿಳಾ ಡೈರಿಗಳನ್ನ ತೆರೆದ್ರು. ಆ ತೆರೆದು ಅಲ್ಲಿ ಮಹಿಳೆಯರ ಒಂದು ಸಬಲೀಕರಣಕ್ಕೆ ಬೇಕಾಗ್ತಕ್ಕಂಥ ಅತ್ಯಧಿಕವಾದಂತ ಒಂದು ಸಹಾಯವನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಕೈಗೆತ್ಕೊಂಡ್ರು. ಇನ್ನೊಂದು ಏನಂತ ಹೇಳಿದ್ರೆ, ರೈತರ ಬಗ್ಗೆ ಅವ್ರಿಗೆ ಎಷ್ಟು ಕಾಳಜಿ ಇದೆ ಅಂತ ಹೇಳಿದ್ರೆ, ಪ್ರತಿ ವರ್ಷವೂ ಕೂಡ SLC ಅಲ್ಲಿ ಆಗ್ಬೋದು, ಡಿಗ್ರಿಯಲ್ಲಿ ಆಗ್ಬೋದು, ಒಳ್ಳೆ ಮಾರ್ಕ್ಸ್ ಅನ್ನು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ರೈತಾಪಿ ಮಕ್ಕಳನ್ನ ಕಚೇರಿಗೆ ಕರ್ಸ್ಕೊಂಡು ಅವರನ್ನ ಗುರುತಿಸಿ ಅವರಿಗೆ ಡೈರಿಯಿಂದ ಸಹಾಯ, ಕೋಚಿಮುಲ್ಲಿಂದ ಸಹಾಯ ಹಣವನ್ನು ಕೊಟ್ಟು ಅವ್ರ ಬೆಂತಟ್ಟಿ ಮುಂದೆ ಹೋಗೋಕೆ ಅವ್ರಿಗೆ ಬೆಂತಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆ ಈ ಉದಾಹರಣೆಗಳೆಲ್ಲ ಹೇಳ್ತಾ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಗವಂತ ಅಧಿಕಾರ ಕೊಡ್ತಾನೆ, ಕೊಟ್ಟಂತ ಅಧಿಕಾರವನ್ನ ಸಕ್ರಮವಾಗಿ ನಿಭಾಯಿಸಿದಾಗ ಮಾತ್ರ ಜನರ ಒಂದು ಮನ್ನಣೆ ನಮ್ಗಿರ್ತದೆ, ಆ ದೇವರು ಕೂಡ ನಮ್ಮನ್ನು ಒಪ್ತಾನೆ. ಏನೋ ಅಧಿಕಾರ ಸಿಕ್ಕಿದೆ, ಆ ಅಧಿಕಾರವನ್ನ ಒಂದಷ್ಟು ದಿವಸ ನಡೆಸ್ಕೊಂಡು ಹೋಗೋಣ, ನಡೆದ ಮಟ್ಟಿಗೆ ನಡೀಲಿ ಅಂತ ಹೋದ್ರೆ ಜನ ನಾಳೆ ದಿವಸ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ. ಇವತ್ತು ಯಾಕೆ 3 ಬಾರಿ ಅವರನ್ನ ನಿರ್ದೇಶಕರಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರ ಕಾರ್ಯವೈಖರಿಗಳಲ್ಲಿ ಏನಾದ್ರು ಏರ್ಪೇರಾಗಿದ್ರೆ, ಜನಸಾಮಾನ್ಯ ನಿರ್ಲಕ್ಷಿಸಿದ್ರೆ, ರೈತರನ್ನು ನಿರ್ಲಕ್ಷಿಸಿದ್ರೆ, ಅವರನ್ನು ಮೊದಲನೇ ಬಾರಿಗೆ ಸಾಕಪ್ಪ ನೀನು ನಿರ್ದೇಶನಾಗಿ ನೀನು ಸಾಧನೆ ಮಾಡಿದಿ ತಾಲೂಕಲ್ಲಿ ಸಾಕು, ನೀನ್ ಮನೆಯಲ್ಲಿರಪ್ಪ ಅಂತ ಮನೆಯಲ್ಲಿ ಕೂರಿಸ್ತಾ ಇದ್ವಿ. ಆದ್ರೆ 3 ಬಾರಿ ಅವರನ್ನ ನಿರ್ದೇಶಕರಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನರಿಗೆ ಯಾವ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಕೈಗೆತ್ಕೊಂಡು ನಾವು ಇಲ್ಲಿ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರ. ಯಾಕೆ ನಾನು ವಿಚಾರವನ್ನು ಹೇಳ್ತಾ ಅಂತ ಹೇಳಿದ್ರೆ, ನಮ್ಗೆ ಅಧಿಕಾರ ಸಿಕ್ಕಾಗ ಆ ಅಧಿಕಾರದ ಅಡಿಯಲ್ಲಿ ಜನರಿಗೆ ಎಷ್ಟು ಸಹಾಯ ಆಗ್ತದೋ, ಎಷ್ಟು ಮಟ್ಟಿಗೆ ಸಹಾಯ ಆಗ್ತದೋ ಆ ಸಹಾಯ ಮಾಡಬೇಕು. ಆಗ ನಾವು ಪಡ್ಕೊಂಡಂತ ಒಂದು ಅಧಿಕಾರಕ್ಕೆ ಒಂದು ಅರ್ಥ ಇರ್ತದೆ. ಜನ ನಮ್ಮ ಮೇಲೆ ಇಟ್ಟು ಅಭಿಮಾನ ಇಟ್ಟು ಅಥವಾ ಪ್ರೀತಿ ವಿಶ್ವಾಸ ಇಟ್ಟು ನಮ್ಮನ್ನ ಪ್ರತಿನಿಧಿ ಜನಪ್ರತಿನಿಧಿಯಾಗಿ ಮಾಡಿರೋದಕ್ಕೆ ಅದೊಂದು ಅರ್ಥ ಇರ್ತದೆ. ನಾಳೆ ಅಯ್ಯೋ ಇಂಥವರೇ ಬೇಕಪ್ಪ ಜನಪ್ರತಿನಿಧಿ, ಮುಂದೆ ನಮ್ಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಭಾವನೆಗಳು ಜನರಲ್ಲಿ ಬರ್ಬೇಕು. ಆ ರೀತಿಯಲ್ಲಿ ನಾವು ಕೆಲಸ ಮಾಡಿದಾಗ ನಿಜವಾಗ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ಸಾಗ್ತದೆ ಅಂತ ಹೇಳ್ತಾ ನಾನು ತಮ್ಮಲ್ಲಿ ಒಂದೇ ಒಂದು ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಕಣಸಂದ್ರದ ಅಧ್ಯಕ್ಷರು ಮುನ್ಸ್ವಾಮಿ ಅವರು ಬಂದಿದ್ದಾರೆ ಮತ್ತು ಕಾರ್ಯದರ್ಶಿ ಅವರು ವೆಂಕಟರಮಣಪ್ಪನವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಕೊನೆಯದಾಗಿ ತಾವೆಲ್ಲರೂ ಕೂಡ ಹಿರಿಯರಿದ್ದೀರಿ, ನಿಮಗೆ ಸಲಹೆ ಕೊಡ್ತಕ್ಕಂತ ಅಷ್ಟು ಈ ದೊಡ್ಡವನಲ್ಲ ನಾನು. ಆದ್ರೆ ಒಂದೇ ಒಂದು ಮಾತು ಹೇಳ್ತೇನೆ, ಯಾವುದೇ ಒಂದು ಡೈರಿ ಸಕ್ರಮವಾಗಿ ನಡಿಬೇಕಾದ್ರೆ, ಈ ಡೈರಿ ಒಳ್ಳೆ ರೀತಿಯಲ್ಲಿ ನಡಿಬೇಕಾದ್ರೆ ಆ ರಾಜಕೀಯ ದೂರ ಇಡಿ. ರಾಜಕೀಯ ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ರಾಜಕೀಯ ಮಾಡೋಣ, ಅವ್ರವ್ರ ಪಕ್ಷ ಅವ್ರಿಗೆ ಇರ್ತದೆ. ಆದ್ರೆ ಡೈರಿ ವಿಚಾರದಲ್ಲಿ ಬಂದಾಗ ಇದು ನನ್ನೂರಿನ ಡೈರಿ, ಇದು ಬೆಳವಣಿಗೆ ಆಗ್ಬೇಕು, ಇದರಿಂದ ನಾವು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ರೀತಿಯಲ್ಲಿ ಎಲ್ಲ ಪಕ್ಷ ಭೇದವನ್ನ ಮರೆತು ನಾವು ಕೆಲಸ ಮಾಡಿದಾಗ ಆ ಡೈರಿ ಒಳ್ಳೆ ರೀತಿಯಲ್ಲಿ ಸಾಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಒಮ್ಮತದಿಂದ ತುಂಬಾ ಖುಷಿ ಆಯ್ತು. ಡೈರಿ ಇವತ್ತು ಎಷ್ಟು ಲಾಭದಾಯಕವಾಗಿದೆ ಅಂತ ನಾನು ಕೇಳ್ಪಟ್ಟೆ ಇಲ್ಲಿ ಈಗ ಅವರು ಓದಿದಾಗ ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ಕೂಡ ಈ ತರ ಬೆಳವಣಿಗೆ ಆದ್ರೆ ಆ ಊರಿಗೆ ಒಂದು ಶೋಭೆ ತರುವಂತ ವಿಚಾರ. ನೀವೆಲ್ಲವೂ ಕೂಡ ಇವತ್ತು ಇಷ್ಟರ ಮಟ್ಟಿಗೆ ಡೈರಿ ಬೆಳೆದಿದೆ ಅಂತ ಹೇಳಿದ್ರೆ ಅದ್ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮ ಸಹಕಾರ. ಸೊ ಇದೇ ಸಹಕಾರ ಕೊಡಿ. ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಆಗುವ ಬರೋದಕ್ಕೆ ತಾವೆಲ್ಲರೂ ಕೂಡ ಶ್ರಮಿಸಬೇಕು ಅಂತ ಹೇಳಿ ಏನೇ ಒಂದು ವೇದಿಕೆಗೆ ಕರೆಸಿ ತಮ್ಮನ್ನ ನಾಲ್ಕಾರು ಮಾತುಗಳನ್ನು ಮಾತಾಡುವಂತ ಅವಕಾಶವನ್ನು ಕೊಟ್ಟಂತ ತಮಗೆ, ನಮ್ಮ ನಿರ್ದೇಶಕರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.